ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಎರಡು ಪ್ರಮುಖ ಅಪ್ಡೇಟ್ಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಮೊದಲನೇದಾಗಿ Pakistan ದ ಮೇಲೆ ಹೊಸದೊಂದು ಆಪರೇಷನ್ ಲಾಂಚ್ ಆಗಿದೆ. 16 ಕಡೆ ಅಟ್ಯಾಕ್ ಆಗಿದೆ. 20 Pakistan ದ ಸೈನಿಕರು ಫಿನಿಶ್ ಆದ್ರ ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದರ ಡೀಟೇಲ್ಸ್ ಅನ್ನು ನೋಡೋಣ. Pakistan ದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ? ಅಲ್ಲಿ ಅಮೆರಿಕಕ್ಕೆ ಹೋಗಿ ಮುನೀರ್ ಪಾರ್ಟಿ ಮಾಡ್ತಾ ಇದ್ರೆ ಅಸಲಿಗೆ ಇಲ್ಲಿ ಆಗ್ತಿರೋದೇನು? ಮತ್ತೊಂದು ಕಡೆ Iran Israel ಅನ್ನ ಯಾವ ರೀತಿ ಸತಾಯಿಸಿದೆ ಅಂದ್ರೆ, ಈ ಸಲ ದಾಳಿ ಮಾಡಿದ್ದು ಅಂತಿಂಥ ಮಿಸೈಲಿಂದ ಅಲ್ಲ, ಬ್ಯಾನ್ ಆಗಿರುವಂಥ ಮಿಸೈಲಿಂದ. ಹಲವು ಕಡೆ ಇದನ್ನ ಬಳಸೋದಕ್ಕೆ ಅವಕಾಶಗಳಿಲ್ಲ ಅಂಥ ಮಿಸೈಲನ್ನ ಫೈರ್ ಮಾಡಿದೆ Israel. ಇಂಟರ್ಸೆಪ್ಟ್ ಮಾಡೋದಕ್ಕೆ, ಅಂದ್ರೆ ಅದನ್ನು ಎದುರಿಸೋದಕ್ಕೆ ಏರ್ ಡಿಫೆನ್ಸ್ ಸಿಸ್ಟಮ್ ಇರುತ್ತಲ್ಲ ಅವರದ್ದು, ಈಗ ನಮ್ದು S-400 ಯಾವ ರೀತಿ ಆಕಾಶದಲ್ಲಿ ಹೊಡೆದು ಬಿಸಾಕತ್ತಲ್ಲ, ಆ ರೀತಿಯ ಸಿಸ್ಟಮ್ಮು ಆಪರೇಟ್ ಮಾಡೋದಕ್ಕಾಗದ ಪರಿಸ್ಥಿತಿ ತಲುಪಿದೆಯಾ? Israel ಬಳಿ ಶಸ್ತ್ರಾಸ್ತ್ರಗಳ ಕೊರತೆಯಾಗಿದೆಯಾ ಅನ್ನೋ ಮಟ್ಟಿಗೆ Iran ಈಗ ಬಹಳ ದೊಡ್ಡ ಅಟ್ಯಾಕ್ ಅನ್ನ ನಡೆಸ್ತಾ ಇದೆ. ಅಮೆರಿಕದ ನಡೆ ಅಚ್ಚರಿಗೆ ಕಾರಣ ಆಗಿದೆ. Israel ಅನ್ನು ಏನು ಬೇಕಂತಾನೆ ಸತಾಯಿಸ್ತಿದೆಯಾ ಅಮೆರಿಕ ಅನ್ನೋ ಮಟ್ಟಿಗೆ ಬೆಳವಣಿಗೆ ಅಚ್ಚರಿಗೆ ಕಾರಣ ಆಗಿದೆ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲು Pakistan ದ ವಿಚಾರ ನೋಡೋಣ. Pakistan ಮತ್ತೆ ಬಾಯ್ ಬಡ್ಕೊಳ್ತಾ ಇದೆ. ನಿನ್ನೆ ಮುನೀರ್ ಅಮೆರಿಕದಲ್ಲಿ ಭೇಟಿ ಮಾಡಿ ಬಂದ ಮೇಲೆ ಈ ಸಮಯದಲ್ಲಿ ಕಾಶ್ಮೀರ ನಮ್ಮದು ಅಂತ ಮತ್ತೆ ಬಾಯ್ ಬಡ್ಕೊಂಡಿರೋದು ಕೂಡ ಆಗಿದೆ. ಇಂಥದ್ದೆಲ್ಲ ಆಗ್ತಿರೋ ಹೊತ್ತಲ್ಲಿ ಕಾಶ್ಮೀರ ಏನು ನಿಮ್ಮ ಆಸೆ ಪಡೋದು? Pakistan ದ ಒಳಗಡೆ ಏನಾಗ್ತಿದೆ ನೋಡಿ. ಅಲ್ಲಿ ಪಾರ್ಟಿ ಮಾಡ್ತಾ ಇದ್ದಾನೆ ಮುನೀರ, Trump ಜೊತೆ ಹೋಗಿ ಊಟ ಮಾಡಿಕೊಂಡು ಲಂಚ್ ಮಾಡಿಕೊಂಡು. ಆದರೆ Pakistan ದಲ್ಲಿ ಹಬ್ಬ ಶುರುವಾಗಿದೆ. ಭಯಂಕರವಾದಂಥ ಒಂದು ಆಪರೇಷನ್, ಆಪರೇಷನ್ ಅಲ್ ಖಂಡಾಕ್ ಅಂತ ಇದ್ರ ಹೆಸರು. ಆಪರೇಷನ್ ಅಲ್ ಖಂಡಾಕ್ ಹೆಸರಲ್ಲಿ 16 ಸ್ಪಾಟ್ಗಳಲ್ಲಿ ಮೆಗಾ ಅಟ್ಯಾಕ್ ಆಗಿದೆ. ರಿಪೋರ್ಟ್ಸ್ ಪ್ರಕಾರ, ಮೂಲಗಳ ಮಾಹಿತಿ ಪ್ರಕಾರ 20 ಜನ Pakistan ದ ಸೈನಿಕರು, ಜಸ್ಟ್ 24 ಗಂಟೆಗಳ ಒಳಗಿನ ದಾಳಿಯ ವಿಚಾರ ಇದು. ಇದು ನಿರಂತರವಾಗಿ ಯಾವ ಸ್ವರೂಪಕ್ಕೆ ಹೋಗುತ್ತೆ ನೋಡ್ತಾ ಇರಿ ಅನ್ನುವಂಥ ಸಂದೇಶ ಕೂಡ ಬಂದಿದೆ. ಆಪರೇಷನ್ ಅಲ್ ಖಂಡಾಕ್ ಭಾಗವಾಗಿ 24 ಗಂಟೆಗಳಲ್ಲಿ 20 Pakistan ದ ಸೈನಿಕರು ಮತ್ತು ISI ಅವರು, ಇಂಟೆಲಿಜೆನ್ಸ್ನವರು ಫಿನಿಶ್ ಆದ್ರ. ಬಿಗ್ ನ್ಯೂಸ್ ಇದು. Pakistan ದ ಒಳಗಡೆ ಮೆಗಾ ಆಪರೇಷನ್ ಅನ್ನ ಕೈಗೆತ್ತಿಕೊಂಡಿರೋದು ಬೇರೆ ಯಾರೂ ಅಲ್ಲ, ತೆಹ್ರೀಕ್ ತಾಲಿಬಾನ್ Pakistan TTP ಅವರು ಕೈಗೆತ್ತಿಕೊಂಡಿರುವಂತಹ ಮೆಗಾ ಆಪರೇಷನ್ ಇದು. ಕಂಡ ಕಂಡಲ್ಲಿ ದಾಳಿ ಮಾಡ್ತಿದ್ದಾರೆ.
Pakistan ಆರ್ಮಿ ಮತ್ತು ISI ಗುರಿಯಾಗಿಸಿ ಮೆಗಾ ಅಟ್ಯಾಕ್ ಅನ್ನ ಕೈಗೆತ್ಕೊಂಡಿದ್ದು. ಇದು ಎಷ್ಟು ದಿನ ಸಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಮೇಜರ್ ಅಟ್ಯಾಕ್ ಮಾಡೋದಕ್ಕೆ ಈಗ ಅಂದ್ರೆ ಅಲ್ಲಲ್ಲಿ ಟಾರ್ಗೆಟ್ ಮಾಡೋದು, ಬ್ಲಾಸ್ಟ್ ಮಾಡೋದು, ಒಂದು ಡ್ರೋನ್ ಹಾಕೋದು, ಒಂದು IED blast ಮಾಡೋದು ನಡೀತಿತ್ತು. ಆದ್ರೆ ಈಗ ಆಪರೇಷನ್ ಅಲ್ ಖಂಡಾಕ್ ಹೆಸರಲ್ಲಿ ಎಲ್ಲ ಸಂಘಟಿತ ದಾಳಿಯನ್ನ TTP ಕೈಗೆತ್ಕೊಳ್ತಾ ಇದ್ದು, ಆರ್ಮಿ ಮತ್ತೆ ಇಂಟೆಲಿಜೆನ್ಸ್ ಅಧಿಕಾರಿಗಳನ್ನು ಗುರಿಯಾಗಿಸಿ ಹೊಡೆದಿದ್ದಾರೆ. ಇದರಲ್ಲಿ ಪ್ರಮುಖ ಅಧಿಕಾರಿಗಳು, ಟಾಪ್ ಆಫೀಸರ್ಸ್ ಕೂಡ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟೇ ಅಧಿಕೃತವಾಗಿ ಅದರ ಬಗ್ಗೆ ಸುದ್ದಿ ಬರಬೇಕು. ಒಟ್ಟಿನಲ್ಲಿ TTP ಬಹಳ ದೊಡ್ಡ ಆಪರೇಷನ್ ಅನ್ನ ಈಗ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದು, ಮುಂದಿನ ದಿನಗಳಲ್ಲಿ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂದ್ರೆ Pakistan ಆರ್ಮಿ ನಮ್ಮ ಮುಂದೆ ನಿಲ್ಲೋದಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇತ್ತೀಚೆಗೆ ಅವರು ಡ್ರೋನ್ ಅಟ್ಯಾಕ್ ಮಾಡ್ತಿದ್ದಾರೆ. ಆಪರೇಷನ್ ಸಿಂಧೂರದಲ್ಲಿ ನಾವು ಡ್ರೋನ್ ಒಳಗೆ ನುಗ್ಗಿಸಿ ಸೂಸೈಡ್ ಬಾಂಬರ್ಗಳು, ಅಂದರೆ ಸೂಸೈಡ್ ಡ್ರೋನ್ ಬಾಂಬರ್ಗಳನ್ನು ಬಳಸಿದ್ವಿ, ನಾಗಾಸ್ತ್ರವನ್ನು ಬಳಸಿದ್ವಿ. ಇದೇ ಮಾಡೆಲಲ್ಲಿ ಈಗ ಅಲ್ಲಿನ ಬಂಡುಕೋರರು, ಅಂದರೆ Pakistan ಕ್ಕೆ ಬಂಡುಕೋರರು, ಅವರು ಅಟ್ಯಾಕ್ ನಡೆಸ್ತಿರೋದು ಕೂಡ ಇಂಟ್ರೆಸ್ಟಿಂಗ್. ಬಲೂಚಿಗಳು ಒಂದು ಕಡೆ ಸಿಡಿದೆದ್ದಿದ್ರೆ ಈ ಕಡೆ ಖೈಬರ್ ಪ್ರಾವಿನ್ಸಲ್ಲೂ ಕೂಡ ಸಿಕ್ಕಾಪಟ್ಟೆ ಪ್ರತಿರೋಧ. ಇದರ ನಡುವೆ ಈಗ 24 ಗಂಟೆಯಲ್ಲಿ 16 ಸ್ಪಾಟಲ್ಲಿ ಅಟ್ಯಾಕ್ ಆಗಿದೆ. Pakistan ಕ್ಕೆ ಬೆವರಿಳಿಸ್ತಾ ಇರುವಂತಹ ಸುದ್ದಿ ಇದು ಒಂದ್ ಕಡೆ. ಮತ್ತೊಂದ್ ಕಡೆ Iran Israel ಯುದ್ಧ 8ನೇ ದಿನ ಮುಗಿಸ್ಕೊಂಡು ಮುಂದಕ್ಕೆ ಸಾಗ್ತಾ ಇದೆ. ಎರಡನೆಯ ವಾರಕ್ಕೆ ಕಾಲಿಟ್ಟಿರುವಂತಹ ಸಮಯದಲ್ಲಿ Israel ಸುಸ್ತಾಯ್ತಾ ಅನ್ನುವಂಥ ವಿಚಾರ. ಯಾಕಂದ್ರೆ ಅದರ ಡಿಫೆನ್ಸ್ ಸಿಸ್ಟಮ್ಮು Iran ನಿಂದ ಹಾರಿ ಬರ್ತಾ ಇರುವಂತಹ, ಮಳೆಯಂತೆ ಬಂದು ಬೀಳ್ತಾ ಇರುವಂತಹ ಕ್ಷಿಪಣಿಗಳನ್ನ ಹೊಡೆದು ಹಾಕೋದಿಕ್ಕೆ ಸುಸ್ತಾಗಿ ಹೋಗಿದೆ. ಅಂದ್ರೆ ಶಸ್ತ್ರಾಸ್ತ್ರಗಳ ಕೊರತೆ ಎದುರಾಯ್ತಾ Israel ಗೆ ಅನ್ನುವಂಥ ವಿಚಾರ ಈಗ ಸದ್ದು ಮಾಡ್ತಾ ಇದೆ ನೋಡಿ. ಇದ್ರ ಬಗ್ಗೆ Wall Street Journal, US official ಕೂಡ ಅದನ್ನ ಹೇಳ್ತಾರೆ, ಖಚಿತಪಡಿಸ್ತಾ ಇದ್ದಾರೆ. ವಾಲ್ ಸ್ಟ್ರೀಟ್ ಜರ್ನಲ್ ಹೇಳ್ತಾ ಇದೆ Israel ಗೆ ಸ್ವಲ್ಪ ಸಮಸ್ಯೆಗಳು ಎದುರಾಗಿದೆ ಈಗ ಎದುರಿಸೋದಿಕ್ಕೆ ಅಂತ. ಅಮೆರಿಕ ಬೇರೆ ಕನ್ಫರ್ಮ್ ಮಾಡ್ತಿಲ್ಲ, 2 ವೀಕ್ ಟೈಮ್ ತಗೊಳ್ತಾ ಇದೆ. ನಾನು ಅಧಿಕೃತವಾಗಿ Israel ಜೊತೆ ಅಖಾಡಕ್ಕೆ ಇಳಿಬೇಕೋ ಇಲ್ವೋ ಅನ್ನೋದನ್ನ ನಿರ್ಧಾರ ಮಾಡೋಕೆ 2 ವೀಕ್ ಟೈಮ್ ತಗೊಳ್ತಿದೆ. ಅಂದ್ರೆ ಏನೇ ಆದ್ರೂ ಅಮೆರಿಕ ರಿಸ್ಕ್ ತಗೊಳಕ್ ರೆಡಿ ಇಲ್ಲ. ಸಂಪೂರ್ಣವಾಗಿ Iran ನಾಶ ಆಗೋ ಟೈಮಲ್ಲಿ ಕ್ಲೈಮ್ಯಾಕ್ಸ್ಗೆ ಎಂಟ್ರಿ ಕೊಡಬಹುದು. ಆದ್ರೆ ಈಗಲೇ ನಾನು ಇಳಿದು ಬಿಟ್ರೆ Iran ಈಗ ರಷ್ಯಾ ಸಪೋರ್ಟ್ಗೆ ನಿಲ್ತಾ ಇದೆ, ಚೀನಾ ಸಪೋರ್ಟ್ಗೆ ನಿಲ್ತಾ ಇದೆ, ಯಾರು ಗೊತ್ತು ನಾಳೆ ಏನೋ ಒಂದು ಭಯಂಕರವಾದಂತಹ ಕ್ಷಿಪಣಿಯನ್ನು ಹಾಕಿಬಿಟ್ರೆ ಅಮೆರಿಕದ ಮೇಲೆ. ಮೊದಲೇ ಆರ್ಥಿಕವಾಗಿ ಈಗ ಅಮೆರಿಕಕ್ಕೆ ಸಂಕಷ್ಟ ಎದುರಾಗಿದೆ. ಆ ಸಾಲದ ಹೊರೆಯನ್ನ ಹೊತ್ತು ತಿರುಗೋದಕ್ಕಾಗ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿರುವಂತಹ ಅಮೆರಿಕ ಇಲ್ಲ ಸಲ್ಲದ ರಿಸ್ಕ್ ಎಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾವುದೇ ಯುದ್ಧ ತಗೊಳ್ಳಿ, ಅವರ ಹಿಸ್ಟ್ರಿ ನೋಡಿದ್ರೆ ಯಾವುದನ್ನು ತುದಿ ಮುಟ್ಟಿಸಿರುವಂಥ ಎಕ್ಸಾಂಪಲ್ ಇಲ್ಲ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೋದಾಗ. ಸೊ ಅಮೆರಿಕ ಏನೋ ಅಷ್ಟು ಸಲೀಸಾಗಿ ಎಲ್ಲ ಮಾಡ್ಬಿಡೋ ಪರಿಸ್ಥಿತಿಯಲ್ಲಿಲ್ಲ. Israel ಬೇರೆ ಈಗ ಶಸ್ತ್ರಾಸ್ತ್ರಗಳ ಕೊರತೆಯೂ ಎದುರಿಸ್ತಾ ಇದೆ ಅಂತ ಹೇಳಲಾಗ್ತಿದ್ದು. ಈಗ ಅಮೆರಿಕ ಸಪ್ಲೈ ಮಾಡಿರುವಂಥ ಥಾಡ್ ಸಿಸ್ಟಮ್ ಅದು ಶಾರ್ಟ್ ರೇಂಜ್ ಅನ್ನ ಹೊಡೆದು ಹಾಕತ್ತೆ. Israel ಮೇಡ್ ಆರೋ ಸಿಸ್ಟಮ್ಮು ಬಹಳ ಬಹಳ ಸುಸ್ತಾಗಿದೆ ಅನ್ನೋದು ವರದಿ. ಅಂದ್ರೆ ಇದು ಲಾಂಗ್ ರೇಂಜ್ ಮಿಸೈಲ್ಗಳನ್ನ ಹೊಡೆಯುತ್ತೆ. ನಮ್ಮಲ್ಲಿ ಹೇಗೆ ಸುದರ್ಶನ ಚಕ್ರ S-400 work ಮಾಡ್ತಲ್ವಾ, ಅದೇ ರೀತಿಯಲ್ಲಿ ಅವರದ್ದು Israel ತಯಾರಾಗಿರೋದು ಆರೋ ಸಿಸ್ಟಮು. ಅದು ಲಾಂಗ್ ರೇಂಜ್ ಅನ್ನ ಹೊಡೆಯುತ್ತೆ. ಆದ್ರೆ ಇಂಥದ್ದು ಬಹಳಷ್ಟು ಇಂಟರ್ಸೆಪ್ಷನ್ಗೆ ಬಹಳಷ್ಟು ಬೇಕು. ಅದಕ್ಕೆ ಬೇಕಾದಂತಹ ತಯಾರಿ Israel ಮಾಡ್ಕೊಳ್ಳೋದಕ್ಕೂ ಸಮಯ ಸಿಗ್ತಿಲ್ಲ. ಮೊದಲೇ ಅದು ಅಮೆರಿಕಕ್ಕೂ ಗೊತ್ತಿತ್ತು, ತಾನು ಸಹಾಯ ಮಾಡ್ತೀನಿ ಅಂತ ಅಭಯ ಕೊಟ್ಟಿದೆ. ಅದೇ ರೀತಿಯಲ್ಲಿ ಇಂಟರ್ಸೆಪ್ಷನ್ಗೆ ಅಮೆರಿಕದ ಅಸ್ತ್ರಗಳು ಕೂಡ ಬಳಕೆ ಆಗ್ತಿವೆ, ಇಲ್ಲ ಅಂತಲ್ಲ. ಆದ್ರೂ ಚಿಕ್ಕ ದೇಶ, ಒಂದು ಸಣ್ಣ ದೇಶದ ಮೇಲೆ ಮಳೆಯ ರೀತಿ ಹಗಲು ರಾತ್ರಿ ಮಿಸೈಲ್ಗಳನ್ನ ಹಾಕ್ತಾ ಇದೆ Iran. ಈಗಂತೂ ಬಹಳಷ್ಟು ಕಡೆಗಳಲ್ಲಿ ಯೂಸ್ ಮಾಡಬಾರ್ದು ಅಂತ ಬ್ಯಾನ್ ಮಾಡಿರುವಂತಹ Cluster Bomb ಅನ್ನ ಸಿಡಿಸಿದೆ Israel. ಅದು ಹೆಂಗಿರತ್ತೆ ಅಂದ್ರೆ ಸಣ್ಣ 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 ಬಾಂಬ್ಗಳು ಒಂದು ದೊಡ್ಡ ಸಿಸ್ಟಮ್ ಒಳಗಡೆ ಡಿಟೆಕ್ಟ್ ಮಾಡೋದಕ್ಕೆ ರಾಡಾರ್ಗೆ ಒಂದೇ ಕ್ಷಿಪಣಿ ಬರ್ತಿದೆ ಅನ್ನೋ ರೀತಿಯಲ್ಲಿ ಡಿಟೆಕ್ಟ್ ಆಗುತ್ತೆ. ಬಟ್ ಹತ್ರ ಹತ್ರ ಬರ್ತಾ ಇದ್ದಾಗ ಸ್ಪ್ಲಿಟ್ ಆಗಿ ಮಳೆಯಂತೆ ಬಂದು ಬೀಳುತ್ತೆ. ಅದನ್ನ ಎದುರಿಸೋದು ಸವಾಲಾಗಿದೆ. ಮತ್ತು ಬಹಳ ಲಾಂಗ್ ರೇಂಜ್ನ ಸೂಪರ್ ಸಾನಿಕ್ ಮಿಸೈಲ್ಗಳನ್ನ ಬಿಡ್ತಾ ಇರೋದ್ರಿಂದಾಗಿ ಅದನ್ನು ಇಂಟರ್ಸೆಪ್ಟ್ ಮಾಡೋದು ಕಷ್ಟ ಆಗ್ತಿದೆ Israel ಗೆ ಅನ್ನುವಂತೂ ಸಿಗ್ತಿರುವಂತಹ ಮಾಹಿತಿ. ಹಾಗಾಗಿ ಈ 8ನೇ ದಿನಕ್ಕೇನೆ Israel ಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಅಮೆರಿಕ ನಿರ್ಧಾರವನ್ನ ತಗೊಳ್ತಾ ಇಲ್ಲ ಸರಿಯಾಗಿ. ಈಗ ನಮ್ಗೆ ಖಮೇನಿ ಇರೋ ಜಾಗ ಗೊತ್ತು, ನಾವು ಹೊಡೆದು ಹಾಕ್ತೀವಿ, ನ್ಯೂಕ್ಲಿಯರ್ ಅಟ್ಯಾಕ್ ಮತ್ತೊಂದು ಅಲ್ಲಿ ಯುದ್ಧ ವಿಮಾನ ಹೊರಗಡೆ ಬಂತು, ಶೋ ಕೊಡ್ತಿದ್ದಾರೆ ಅಮೆರಿಕದವರು. ಖತಾರ್ನಿಂದ ತಮ್ಮ ವಿಮಾನಗಳನ್ನೆಲ್ಲ ಮೂವ್ ಮಾಡ್ಕೊಳ್ತಿರೋದು, ಆ ಕಡೆ ಶಿಪ್ಗಳನ್ನ ಮೂವ್ ಮಾಡ್ಕೊತಿರೋದು ಎಲ್ಲ ಸುರಕ್ಷಿತಗೊಳಿಸ್ಕೊಳ್ತಿದ್ದಾರೆ. ಅವರದ್ದು ಲೆಕ್ಕಾಚಾರ ಏನು ಅನ್ನೋದು ಗೊತ್ತಾಗ್ತಿಲ್ಲ. 2 ವಾರ ಅಂತ ಸುಮ್ಮನೆ ರಾಂಗ್ ಮೆಸೇಜ್ ಕೊಟ್ಟು Iran ಕನ್ಫ್ಯೂಸ್ ಮಾಡುವಂತ ಸ್ಟ್ರಾಟಜಿ ಇದು ಅನ್ನೋದು ಗೊತ್ತಾಗ್ತಿಲ್ಲ. ಆದ್ರೆ ಈ ಕ್ಷಣಕ್ಕಂತೂ Israel ಗೆ ಪರಿಸ್ಥಿತಿ ಸ್ವಲ್ಪ ಉಸಿರುಗಟ್ಟಿಸುವಂತಿದೆ. ಕ್ರೆಡಿಟ್ ತಗೊಳ್ಳೋಕೆ ಅಮೆರಿಕ ಬಂದೇ ಬರುತ್ತೆ ಲಾಸ್ಟಲ್ಲಿ, ಡೌಟೇ ಇಲ್ಲ. ಸಂಬಂಧನೇ ಇಲ್ದಿರೋ ಭಾರತ Pakistan ದ ನಡುವೆನೇ ಬಂತು ಅಂದ್ರೆ ಇನ್ನು Israel ವಿಚಾರದಲ್ಲಿ ತಂದೆ ಎಲ್ಲ ಅನ್ನೋಕ್ ಬರ್ದೇ ಇರತ್ತಾ? Israel ಕಿಂಗ್ ಆಗೋದನ್ನ, ಆ ಭಾಗದಲ್ಲಿ Israel ಕಿಂಗ್ ಆಗೋದನ್ನ ಖಂಡಿತ ಬಯಸಲ್ಲ, ಸ್ನೇಹಿತ ಅಂತ ಅನಿಸ್ಕೊಂಡಿದ್ರು ಕೂಡ ಅಮೆರಿಕ. ಸೊ ಈಗ ಅಮೆರಿಕದ ಮುಂದಿನ ಹೆಜ್ಜೆ ಏನು ಅನ್ನೋದೇ ಕುತೂಹಲ. Iran ಅಂತೂ ತಾನು ಯಾವ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದೇ ಇಲ್ಲ, ನಮಗೇನು ಯುದ್ಧ ಮುಂದುವರ್ಸೋಕೆ ಇಷ್ಟ ಇಲ್ಲ, ಆದ್ರೆ ನಾವು ಸೋಲಲ್ಲ, ಕಾಂಪ್ರಮೈಸ್ ಆಗಿ ತಲೆ ಬಗ್ಗಿಸುವಂತ ಮಾತೇ ಇಲ್ಲ, ಅದು ಎಷ್ಟು ದಿನ ನಡೆಯುತ್ತೋ ನಡೆಸ್ತೀವಿ ಅನ್ನುವಂಥ ಖಡಕ್ ಎಚ್ಚರಿಕೆಯನ್ನ ಖಮೇನಿ ಕೊಟ್ಟಿರೋದು. ನೋಡಿ ಈಗ Trump ಹೇಗೆ ಟ್ರೋಲ್ ಆಗ್ತಿದ್ದಾರೆ ಅಂತ. Trump ಹೇಳಿದ್ ಒಂದು ನಿಜ ಅಲ್ಲ ಅಂತ ಅಮೆರಿಕದಲ್ಲೇ ಟ್ರೋಲ್ ಆಗ್ತಿದ್ದಾರೆ ಅವರು. ಫಾರ್ ಎಕ್ಸಾಂಪಲ್ ನೋಡಿ, "I made a trade deal with Xi" ಅಂತ ಹೇಳ್ತಾರೆ. Xi answer "No, he didn't" ಅಂತ ಬರುತ್ತೆ. ಈ ಕಡೆ "I negotiated a ceasefire between India and Pakistan, no, he didn't" ಅಂತ Modi ಆನ್ಸರ್ ಮಾಡ್ತಾರೆ.
Trump Iran called me ಅಂತ ಹೇಳ್ತಾರೆ, Iran ನೋ we didn't ಅಂತ ಆನ್ಸರ್ ಕೊಡುತ್ತೆ. ಈ ರೀತಿ ಟ್ರೋಲ್ ಮಾಡ್ತಿದ್ದಾರೆ. ಅಂದ್ರೆ ಎಲ್ಲವೂ ಇವ್ರು ಹೇಳೋದಷ್ಟು ಸುಳ್ಳು. ಸುಮ್ಮನೆ ಹೋದಲ್ಲಿ ಬಂದಲ್ಲಿ ಕ್ರೆಡಿಟ್ ತಗೊಳಕ್ ನೋಡ್ತಾರೆ ಬಿಟ್ರೆ ಅಮೆರಿಕದ ಅಧ್ಯಕ್ಷರಾಗಿರುವಂತಹ Trump ದು ಬಾಯಲ್ಲಿ ಬರ್ತಿರೋದು ಒಂದೂ ಸತ್ಯ ಅಲ್ಲ, ಮತ್ತೆ ಇವ್ರ ಕೈಲಾಗಲ್ಲ ಅನ್ನೋ ರೀತಿಯಲ್ಲಿ ಅಮೆರಿಕನ್ನರೇ ಟ್ರೋಲ್ ಮಾಡ್ತಿದ್ದಾರೆ. ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಗಮನ ಸೆಳೀತಿದೆ. ಇಂಥ ಪರಿಸ್ಥಿತಿಯಲ್ಲಿ ಅಮೆರಿಕದ ಮುಂದಿನ ನಡೆಯನ್ನ Israel ಕೂಡ ಗೆಸ್ ಮಾಡೋದಕ್ಕೆ ಈಗ ಕಷ್ಟ ಅಂತ ಅನಿಸ್ತಾ ಇದೆ. ಈ ಪರಿಸ್ಥಿತಿಯಲ್ಲಿ ಗಟ್ಟಿಯಾಗಿ ನಿಂತಿದೆ, ಇಲ್ಲ ಅಂತಲ್ಲ. ಆದ್ರೆ Israel ಹೊಡೆದ ಮೇಲೆ, ಅವರನ್ನ Iran ಬಗ್ಗಿಸದ ಮೇಲೆ ಈಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಿರೋದಲ್ವಾ, ನಾನೂ ಇದ್ದೀನಿ ಸೀನಲ್ಲಿ ಅಂತ. ಅಲ್ಲಿ ತನಕ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಮ್ಮನ್ನು ಟಚ್ ಮಾಡೋಕ್ ಬರಬೇಡಿ ಅಂತ Iran ಗೆ ಎಚ್ಚರಿಕೆ ಕೊಟ್ಟಿದ್ದ Trump ಏಕಾಏಕಿ ಈಗ ಹೌದೌದು ನಾವು ಇದ್ದೀವಿ ಅಂತ ಎಚ್ಚರಿಕೆ ಕೊಡೋಕ್ ಶುರು ಮಾಡಿದ್ರು. ಬೇಷರತ್ ಶರಣಾಗ್ಬಿಡಿ, ಇಲ್ಲ ಅಂದ್ರೆ ಸರಿ ಇರಲ್ಲ ಅಂತ. ಆದ್ರೆ ಟೈಮ್ ತಗೊಳ್ತಾ ಅದನ್ನ ಮುಂದಕ್ಕೆ ಹಾಕ್ತಾ ಹೋಗ್ತಿರೋದ್ರ ಹಿಂದಿನ ಸ್ಟ್ರಾಟಜಿ ಏನು ಅಮೆರಿಕದ್ದು ಅನ್ನೋದು ಈಗ ಗಮನ ಸೆಳೀತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.